ಎಲ್ರಿಗೂ ನಮಸ್ಕಾರ. ಕನ್ನಡದಲ್ಲಿ ಮಾತಾಡ್ಬೇಕಾದ್ರೆ ಕೆಲವು ಪದಗಳು ಒಂದಕ್ಕೊಂದು ಸೇರ್ಕೊಂಡು ಒಂದು ಹೊಸ ರೂಪ ಪಡ್ಕೊಡೋದನ್ನ ಎಲ್ಲರೂ ಗಮನಿಸಿರ್ತೀವಿ ಅಲ್ವಾ? ಇದು ನಮ್ಮ ವ್ಯಾಕರಣದ ಒಂದು ತುಂಬಾನೇ ಸ್ವಾರಸ್ಯಕರವಾದ ಭಾಗ. ಬನ್ನಿ, ಇವತ್ತು ಪದಗಳ ಈ ಜೋಡಣೆಯ ಹಿಂದಿರೋ ಸಂಧಿಗಳ ಜಗತ್ತನ್ನು ನೋಡೋಣ. ಬನ್ನಿ, ಒಂದು ಸಣ್ಣ ಉದಾಹರಣೆ ತಗೊಳ್ಳೋಣ. ಊರು ಮತ್ತೆ ಅಲ್ಲಿ ಅನ್ನೋ ಪದಗಳು ಸೇರಿದಾಗ ಊರಲ್ಲಿ ಅಂತ ಆಗುತ್ತೆ. ಇದು ಎಲ್ಲರಿಗೂ ಗೊತ್ತು. ಆದ್ರೆ ಊರು ಪದದಲ್ಲಿದ್ದ ಊ ಸ್ವರ ಎಲ್ಲಿ ಹೋಯ್ತು? ಮಂಗಮಾಯವಾಯ್ತಾ? ಇಲ್ಲ, ಇದು ಜಾದೂ ಅಲ್ಲ. ಇದು ನಮ್ಮ ಕನ್ನಡ ವ್ಯಾಕರಣದ ಒಂದು ಸುಂದರವಾದ ನಿಯಮ, ಅದೇ ಸಂಧಿ. ಸರಿ, ಈ ಇಡೀ ವಿಷಯವನ್ನ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಕೆ ನಾವು ಹೀಗೆ ಮುಂದೆ ಹೋಗೋಣ. ಮೊದಲು ಸಂಧಿ ಅಂದ್ರೇನು ಅಂತ ತಿಳ್ಕೊಳ್ಳೋಣ. ಆಮೇಲೆ ಕನ್ನಡದ ಮೂರು ಮುಖ್ಯ ಸಂಧಿಗಳಾದ ಲೋಪ, ಆಗಮ ಮತ್ತು ಆದೇಶ ಸಂಧಿಗಳನ್ನ ಒಂದೊಂದಾಗೆ ನೋಡೋಣ. ಕೊನೆಗೆ ಇದೆಲ್ಲ ನಮ್ಮ ಭಾಷೆಗೆ ಯಾಕೆ ಮುಖ್ಯ ಅನ್ನೋದನ್ನ ಚರ್ಚಿಸೋಣ. ಹಾಗಾದ್ರೆ ನಮ್ಮ ಮೊದಲನೇ ಪ್ರಶ್ನೆಗೆ ಬರೋಣ. ಸಂಧಿ ಅಂದ್ರೆ ಏನು? ತುಂಬಾ ಸಿಂಪಲ್ ಆಗಿ ಹೇಳೋದಾದ್ರೆ ಇದು ಪದಗಳನ್ನ ಜೋಡಿಸೋಕಿರೋ ಒಂದು ಅಚ್ಚುಕಟ್ಟಾದ, ತರ್ಕಬದ್ಧವಾದ ವ್ಯವಸ್ಥೆ. ಎರಡು ಪದಗಳು ಒಂದಕ್ಕೊಂದು ಸೇರ್ಬೇಕಾದ್ರೆ ಮಾತಾಡೋಕೆ ಸುಲಭ ಆಗ್ಲಿ ಅಂತ ವ್ಯಾಕರಣದ ಕೆಲವು ನಿಯಮಗಳ ಪ್ರಕಾರ ಒಂದಷ್ಟು ಬದಲಾವಣೆಗಳಾಗ್ತವೆ. ಇದೇ ಪ್ರಕ್ರಿಯೆಯನ್ನೇ ನಾವು ಸಂಧಿ ಅಂತ ಕರಿತೀವಿ. ಇದರ ಮುಖ್ಯ ಉದ್ದೇಶವೇ ಭಾಷೆಯ ಹರಿವನ್ನು ಸುಗಮಗೊಳಿಸೋದು. ಕನ್ನಡ ಸಂಧಿಗಳಲ್ಲಿ ಪ್ರಮುಖವಾಗಿ ಮೂರು ವಿಧಗಳಿವೆ. ಇದನ್ನ ಸುಲಭವಾಗಿ ನೆನ್ಪಿಟ್ಕೊಳ್ಳೋಕೆ ಇವುಗಳನ್ನ ಮೂರು ಬೇರೆ ಬೇರೆ ಪಾತ್ರಗಳ ತರ ನೋಡೋಣ. ಮೊದಲನೆಯದು ಲೋಪಸಂಧಿ. ಇದೊಂದು ಮಾಯಾಗಾರ ಇದ್ದ ಹಾಗೆ ಅಕ್ಷರವನ್ನ ಮಾಯಾ ಮಾಡ್ಬಿಡುತ್ತೆ. ಎರಡನೆಯದು ಆಗಮಸಂಧಿ. ಇದೊಂಥರ ಹೊಸ ಅತಿಥಿ, ಹೊಸದಾಗಿ ಬಂದು ಸೇರ್ಕೊಳ್ಳುತ್ತೆ. ಆರ್ ಮೂರನೆಯದು ಆದೇಶ ಸಂಧಿ. ಇದು ಬದಲಿ ಆಟಗಾರ, ಒಂದರ ಜಾಗದಲ್ಲಿ ಇನ್ನೊಂದು ಬಂದು ಕೂರುತ್ತೆ. ಸರಿ, ಹಾಗಿದ್ರೆ ನಮ್ಮ ಮೊದಲನೇ ಪಾತ್ರವನ್ನ ಅಂದ್ರೆ ಲೋಪಸಂಧಿಯನ್ನ ಹತ್ರದಿಂದ ನೋಡೋಣ. ಅದರ ಹೆಸರೇ ಹೇಳೋ ಹಾಗೆ ಇಲ್ಲಿ ಒಂದು ಸ್ವರ ಲೋಪವಾಗುತ್ತೆ, ಅಂದ್ರೆ ಕಣ್ಮರೆಯಾಗಿಬಿಡುತ್ತೆ. ಉದಾಹರಣೆಗೆ ಮಾತು ಮತ್ತೆ ಇಂದ ಅನ್ನೋ ಪದಗಳನ್ನ ನೋಡಿ. ಇವೆರಡೂ ಸೇರಿದಾಗ ಏನಾಗುತ್ತೆ? ಮಾತಿಂದ ಅಂತ ಆಗುತ್ತೆ. ಇಲ್ಲಿ ಮಾತು ಅನ್ನೋ ಪದದ ಕೊನೆಯಲ್ಲಿದ್ದ ಊ ಸ್ವರ ಮಾಯವಾಗ್ಬಿಡ್ತು. ಇದೇ ನೋಡಿ ಲೋಪಸಂಧಿಯ ಒಂದು ಸ್ಪಷ್ಟ ಉದಾಹರಣೆ. ಅರೆ, ಆ ಊ ಯಾಕೆ ಹೋಯಿತು ಅಂತ ಯೋಚಿಸ್ತಾ ಇದ್ದೀರಾ? ರೂಲ್ ತುಂಬಾ ಸಿಂಪಲ್ ಆಗಿದೆ. ಒಂದು ಸ್ವರದಿಂದ ಕೊನೆಯಾಗೋ ಪದದ ಮುಂದೆ ಇನ್ನೊಂದು ಸ್ವರದಿಂದ ಶುರುವಾಗೋ ಪದ ಬಂದ್ರೆ ಮೊದಲನೇ ಪದದ ಕೊನೆಯ ಸ್ವರ ಸಾಮಾನ್ಯವಾಗಿ ಲೋಪವಾಗುತ್ತೆ. ಇನ್ನೂ ಕೆಲವು ಉದಾಹರಣೆಗಳನ್ನ ನೋಡಿದ್ರೆ ಇದು ಇನ್ನಷ್ಟು ಕ್ಲಿಯರ್ ಆಗತ್ತೆ. ನೋಡಿ, ನಾನು ಮತ್ತು ಅಲ್ಲದೆ ಸೇರ್ದ್ರೆ ನಾನಲ್ಲದೆ, ಇಲ್ಲಿ ಊ ಲೋಪವಾಯ್ತು.
ಬೇರೆ ಮತ್ತು ಒಬ್ಬ ಸೇರಿ ಬೇರೊಬ್ಬ, ಇಲ್ಲಿ ಎ ಲೋಪ. ಹಾಗೇನೆ ಅವನ ಮತ್ತು ಊರು ಸೇರಿ ಅವನೂರು. ಎಲ್ಲದರಲ್ಲೂ ಒಂದೇ ನಿಯಮ ಕೆಲ್ಸ ಮಾಡ್ತಿರೋದನ್ನ ಗಮನಿಸಬಹುದು. ಓಕೆ, ಈಗ ನಮ್ಮ ಎರಡನೇ ಪಾತ್ರದ ಸರದಿ, ಆಗಮಸಂಧಿ. ಲೋಪಸಂಧಿಯಲ್ಲಿ ಅಕ್ಷರ ಮಾಯವಾದ್ರೆ ಇಲ್ಲಿ ಒಂದು ಹೊಸ ಅಕ್ಷರ ಆಗಮವಾಗತ್ತೆ, ಅಂದ್ರೆ ಎಂಟ್ರಿ ಕೊಡುತ್ತೆ. ಯಾಕೆ? ಉಚ್ಚಾರಣೆ ಸುಲಭ ಆಗ್ಲಿ ಅಂತ ಎರಡು ಪದಗಳ ನಡುವೆ ಹೊಸ ಅಕ್ಷರ ಬಂದ್ಸೇರ್ಕೊಳ್ಳುತ್ತೆ. ಇಲ್ಲಿ ಮುಖ್ಯವಾಗಿ ಬರೋ ಹೊಸ ಅಕ್ಷರಗಳು ಅಂದ್ರೆ ಯ ಮತ್ತೆ ವ. ಆದ್ರೆ ಯಾವ್ದು ಯಾವಾಗ ಬರ್ಬೇಕು, ಅದಕ್ಕೂ ಒಂದು ಲೆಕ್ಕಾಚಾರ ಇದೆ. ಮೊದಲನೇ ಪದ ಅ, ಇ, ಎ ತರಹದ ಸ್ವರಗಳಿಂದ ಕೊನೆಗೊಂಡ್ರೆ ಯಕಾರ ಆಗಮವಾಗುತ್ತೆ. ಉದಾಹರಣೆಗೆ ಕೆರೆ ಪ್ಲಸ್ ಅನ್ನು ಸೇರಿ ಕೆರೆಯನ್ನು ಅಂತ ಆಗುತ್ತೆ. ಅದೇ ರೀತಿ ಮೊದಲನೇ ಪದ ಉ, ಉ, ಓ ದಂತಹ ಸ್ವರಗಳಿಂದ ಕೊನೆಗೊಂಡ್ರೆ ವಕಾರ ಆಗಮವಾಗುತ್ತೆ. ಉದಾಹರಣೆಗೆ ಗುರು ಪ್ಲಸ್ ಅನ್ನು ಸೇರಿ ಗುರುವನ್ನು ಆಗುತ್ತೆ. ಇನ್ನೊಂದು ಉದಾಹರಣೆ ನೋಡಿ, ಹಣ ಪ್ಲಸ್ ಅನ್ನು. ಇಲ್ಲಿ ಎರಡು ಸ್ವರಗಳ ನಡುವೆ ವಾ ಅನ್ನೋ ಅಕ್ಷರ ನಡುವೆ ಬಂದು ಹಣವನ್ನು ಅಂತಾಗತ್ತೆ. ಇದರಿಂದ ಉಚ್ಚಾರಣೆ ಎಷ್ಟು ಸ್ಮೂತ್ ಆಯ್ತು ಅಲ್ವಾ? ಸರಿ, ಈಗ ನಮ್ಮ ಮೂರನೇ ಹಾಗೆ ಕೊನೆಯ ಪಾತ್ರವನ್ನ ನೋಡೋಣ, ಅದೇ ಆದೇಶ ಸಂಧಿ. ಇಲ್ಲಿ ಕಥೆನೇ ಬೇರೆ. ಅಕ್ಷರ ಮಾಯನೂ ಆಗಲ್ಲ, ಹೊಸದಾಗಿ ಸಿರಾನೂ ಇಲ್ಲ. ಬದಲಿಗೆ ಒಂದರ ಜಾಗಕ್ಕೆ ಇನ್ನೊಂದು ಬಂದು ಕೂರುತ್ತೆ. ಒಂಥರ ಸಬ್ಸ್ಟಿಟ್ಯೂಷನ್ ಗೇಮ್ ಇದ್ದ ಹಾಗೆ. ಹೌದು, ಇಲ್ಲಿ ಮುಖ್ಯವಾದ ಅಂಶವೇನು ಅಂದ್ರೆ ಆದೇಶ ಸಂಧಿಯಲ್ಲಿ ಒಂದು ಹೊಸ ಅಕ್ಷರ ಸುಮ್ನೆ ಬರೋದಿಲ್ಲ. ಬದಲಿಗೆ ಅಲ್ಲಿದ್ದ ಒಂದು ಅಕ್ಷರವನ್ನ ಎಬ್ಬಿಸಿ ಆ ಜಾಗದಲ್ಲಿ ತಾನು ಕೂರುತ್ತೆ. ಇದೊಂದು ಬದಲಿ ವ್ಯವಸ್ಥೆ. ಉದಾಹರಣೆ ನೋಡಿದ್ರೆ ಪಕ್ಕಾ ಅರ್ಥ ಆಗುತ್ತೆ. ಮಳೆ ಮತ್ತು ಕಾಲ ಸೇರಿದಾಗ ಮಳೆಗಾಲ ಆಗತ್ತೆ. ಗಮನಿಸ್ತ್ರಾ, ಇಲ್ಲಿ ಎರಡನೇ ಪದದ ಕ ಬದಲಾಗಿ ಗಾ ಬಂದಿದೆ. ಕಾಗೆ ಗಾ ಆದೇಶವಾಗಿದೆ. ಹಾಗೇನೇ ಬೆನ್ ಪ್ಲಸ್ ಪತ್ತು ಎಂಬುದು ಬೆಂಪತ್ತು ಆಗತ್ತೆ. ಇಲ್ಲೂ ಅಷ್ಟೇ, ಪಾ ಹೋಗಿ ಅದರ ಜಾಗಕ್ಕೆ ಬಾ ಬಂದಿದೆ. ಮತ್ತೊಂದು ಉದಾಹರಣೆ, ಕಣ್ ಪ್ಲಸ್ ಪನಿ ಆಗೋದು ಕಂಬನಿ ಅಂತ. ಇಲ್ಲೂ ಕೂಡ ಪ ಕಾರಕ್ಕೆ ಬ ಕಾರ ಆದೇಶ. ಇದರ ಹಿಂದಿನ ನಿಯಮ ಏನು ಅಂದ್ರೆ ಕ, ಚ, ಟ, ತ, ಪ ವ್ಯಂಜನಗಳ ಜಾಗಕ್ಕೆ ಸಾಮಾನ್ಯವಾಗಿ ಗ, ಜ, ಡ, ದ, ಬ ವ್ಯಂಜನಗಳು ಬಂದು ಸೇರ್ತವೆ. ಓಕೆ, ಲೋಪ, ಆಗಮ, ಆದೇಶ ಅಂತ ಮೂರು ಸಂಧಿಗಳನ್ನ ನೋಡ್ದಿವಿ. ಆದ್ರೆ ಇದೆಲ್ಲ ಯಾಕೆ ಬೇಕು? ಬರೀ ಪರೀಕ್ಷೆಗೋಸ್ಕರನಾ ಅಥವಾ ಇದ್ರಿಂದ ಬೇರೇನಾದ್ರೂ ಪ್ರಯೋಜನ ಇದೆಯಾ? ಖಂಡಿತ ಇದೆ. ಸಂಧಿಗಳನ್ನ ಅರ್ಥ ಮಾಡ್ಕೊಂಡ್ರೆ ನಾವು ಭಾಷೆಯನ್ನ ಶುದ್ಧವಾಗಿ ಬರೀಬಹುದು, ಸ್ಪಷ್ಟವಾಗಿ ಮಾತಾಡಬಹುದು. ಅಷ್ಟೇ ಅಲ್ಲ, ಹಳೆಗನ್ನಡ ಕಾವ್ಯಗಳನ್ನ ಓದ್ಬೇಕಾದ್ರೆ ಇದು ತುಂಬಾನೇ ಸಹಾಯ ಮಾಡುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಕನ್ನಡ ಭಾಷೆ ಎಷ್ಟು ಸುಂದರವಾಗಿ, ವ್ಯವಸ್ಥಿತವಾಗಿ ಇದೆ ಅಂತ ಗೊತ್ತಾಡುತ್ತೆ.
ಹಾಗಾದ್ರೆ ಈ ವಿವರಣೆ ಕೇಳಿದ್ಮೇಲೆ ಒಂದು ಯೋಚನೆ ಮಾಡ್ಬೋದು. ನಾವು ದಿನನಿತ್ಯ ಮಾತಾಡುವಾಗ, ಬರೆಯುವಾಗ ಈ ಸಂಧಿ ನಿಯಮಗಳು ಎಷ್ಟು ಸಹಜವಾಗಿ ಬಳಕೆಯಾಗುತ್ತೆ ಅಂತ ಗಮನಿಸಿ. ಮುಂದಿನ ಸಾರಿ ಮಳೆಗಾಲ ಅನ್ನೋ ಪದ ಕೇಳಿದಾಗ ಅದ್ರೆ ಹಿಂದಿರೋ ಈ ಪುಟ್ಟ ವ್ಯಾಕರಣದ ಚಮತ್ಕಾರ ನೆನ್ಪಾಗಬಹುದು.